ಇವತ್ತು ಜನರು ತೋರಿಸುತ್ತ Congress ಪಕ್ಷದ ಹತ್ರ ತೋರಿಸುವಂತ ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಬಹುಶಃ 33 ವರ್ಷದಲ್ಲಿ ಇಲ್ಲಿ ನಾವು ಪಕ್ಷ ಸೋಲ್ತಾ ಇತ್ತು. ಈ ಬಾರಿ 33 ವರ್ಷದ ಬಳಿಕ ಸೋಲಿನ ಸರಪಳಿಯನ್ನು ಮುರಿದು Congress ಪಕ್ಷ ಸ್ಪಷ್ಟ ಬಹುಮತಗಳಿಂದ ವಿಜಯ ಗಳಿಸುವ ಸಂಕೇತ ಇವತ್ತು ನೀವು ನೋಡ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸುತ್ತಿದ್ದೇನೆ. ಇವತ್ತು ಈ ಒಂದು ವಿಜಯದಲ್ಲಿ ನಮ್ಮ ದಕ್ಷಿಣ Kannada ಜಿಲ್ಲಾ Congress ಪಕ್ಷದ ಎಲ್ಲ ನಾಯಕರು, ರಾಜ್ಯದ ನಾಯಕರು, ಹಾಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಇವರು ಹಗಲಿರುಳು ಮಾಡಿದಂತಹ ಸೇವೆ ಖಂಡಿತವಾಗ್ಲೂ ಈ ಬಾರಿ ಫಲಪ್ರದ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಮಾತನ್ನು ಕೂಡ ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಸ್ಪಷ್ಟವಾಗಿ ಗೋಚರಿಸಿರುವಂತಹ ವಿಚಾರ. ಆದ್ರಿಂದ ನಾವು ನೋಡ್ತಾ ಇದ್ದೇವೆ, Congress ಪಕ್ಷ ಈ ಸಲ ಅಭೂತಪೂರ್ವ ವಿಜಯವನ್ನು ದಕ್ಷಿಣ Kannada ಲೋಕಸಭಾ ಕ್ಷೇತ್ರದಲ್ಲಿ ಸಾಧಿಸಲಿಕ್ಕಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೇನೆ.
ಇವತ್ತು ನಮ್ಮ ಅಭ್ಯರ್ಥಿಯಾದಂತಹ ಪದ್ಮರಾಜ್ ಪೂಜಾರಿ ಅವರ ಪರವಾಗಿ ಒಂದು ರೋಡ್ ಶೋ ನಾವು ಮಾಡ್ತಾ ಇದ್ದೇವೆ. ಯಾವ ರೀತಿ ಜನಸಾಗರ ಇಲ್ಲಿ ಸೇರಿದೆ ಎಂಬುದು ನೀವು ನೋಡ್ತಾ ಇದ್ದೀರಿ. ನಮ್ಮ Congress ಗತಕಾಲದ ವೈಭವವನ್ನು ಮರಳಿ ತರುವಂತಹ ಪ್ರಯತ್ನ ಖಂಡಿತವಾಗಿ ಆಗುತ್ತದೆ. ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಪದ್ಮರಾಜ್ ಆರ್ ಪೂಜಾರಿ ಅವರು ಪ್ರಚಂಡ ಬಹುಮತದಿಂದ ನಮ್ಮ ಕಾರ್ಯಕರ್ತರು ಅವರನ್ನು ಜಯಗೊಳಿಸುತ್ತಾರೆ ಎಂಬ ವಿಶ್ವಾಸ ನಮಗಿದೆ. ಜೈ Congress.
ಅನೇಕ ದಶಕಗಳ ಬಳಿಕ ಇದೇ ಪ್ರಥಮ ಬಾರಿಗೆ ನಮ್ಮ Congress ಕರಾವಳಿಯಲ್ಲಿ ಜಯಭೇರಿ ಬಾರಿಸುವಂತಹ ಎಲ್ಲ ಲಕ್ಷಣಗಳನ್ನ ಈ ಮೆರವಣಿಗೆಯಲ್ಲಿ ನಾವು ಕಾಣಬಹುದು. ಒಟ್ಟು ಕರ್ನಾಟಕ ರಾಜ್ಯಕ್ಕೆ ಒಂದು ಪ್ರಗತಿಯ ಕಾಲ ಬಂದಿದೆ, ಸುವರ್ಣ ಕಾಲ ಬಂದಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಮೆರವಣಿಗೆ, ಈ ಜಯಭೇರಿ, ಈ ಜಯಘೋಷ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೂಕ್ಷ್ಮ ಪ್ರದೇಶವಾದ ಕರಾವಳಿಯಲ್ಲಿ Congress ನ ಈ ಗೆಲುವಿನ ಸಂಭ್ರಮದ ವಾತಾವರಣ ಇಡೀ ದೇಶಕ್ಕೆ ಹಬ್ಬಲಿ ಅಂತ ಹೇಳುತ್ತಾ ಜೈ Congress.
33 ವರ್ಷದಿಂದ ನಾವು ಈ ಜಿಲ್ಲೆಯಲ್ಲಿ ಎಂಪಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಇವತ್ತಿನ ಟ್ರೆಂಡ್ ನೋಡಿದ್ರೆ ಜನ BJP ಯಿಂದ ಸೋತು Congress ಕಡೆ ಒಲವನ್ನು ತೋರಿಸ್ತಾ ಇದ್ದಾರೆ. ಮಹಿಳೆಯರು ಈ ಸಲ ಪ್ರತಿ ಒಬ್ಬರು Congress ಸಿನ ಋಣ ತೀರ್ಲಿಕ್ಕೆ Congress ಪಕ್ಷಕ್ಕೆ ವೋಟ್ ಮಾಡ್ತಾರೆ ಎನ್ನುವ ಭರವಸೆ ನಮ್ಗೆಲ್ಲರಿಗೂ ಇದೆ.
ಸುರತ್ಕಲ್ ಕ್ಷೇತ್ರದ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಹೇಳುವ ಒಂದು ಮುನ್ನುಡಿಯೊಂದಿಗೆ ಎಲ್ಲ ಜಾತಿ ಮತ ಧರ್ಮವನ್ನು ಸೇರಿದಂಥ ಜನರು ಪದ್ಮರಾಜ ಅವರಿಗೆ ಬೆಂಬಲವನ್ನು ಕೋರಿಕೊಂಡು ಇನಾಯತ್ ಅಲಿ ಅವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಮೆರವಣಿಗೆ ಹೋಗ್ತಾ ಇದೆ. ಇದು ಏನನ್ನು ಸೂಚಿಸ್ತದೆ ಅಂತಂದರೆ, ಕೋಮು ಪ್ರಯೋಗದ ಶಾಲೆ ಕರಾವಳಿ ಸಾಮರಸ್ಯದ ಬೀಡಾಗ್ತಾ ಇದೆ ಮತ್ತು ಅದಕ್ಕೆ ಗೆಲುವಾಗ್ತದೆ ಹೇಳುವಂಥ ಅದಮ್ಯ ವಿಶ್ವಾಸ ನಮಗಿದೆ.
ಶ್ರೀಮಾನ್ ಇನಾಯತ್ ಅಲಿ ನೇತೃತ್ವದಲ್ಲಿ ಇವತ್ತೊಂದು ಬೃಹತ್ ರೋಡ್ ಶೋ, ಅಭೂತಪೂರ್ವ ಬೆಂಬಲ ಈ ಒಂದು ರೋಡ್ ಶೋ ಅಲ್ಲಿ ನಮಗೆ ಕಾಣಸಿಗ್ತಿದೆ. ಬಹುಶಃ 33 ವರ್ಷದ ಈ ಒಂದು ಏನು ಇತಿಹಾಸ ಇತ್ತು ಈ ಜಿಲ್ಲೆಯಲ್ಲಿ, ಅದನ್ನು ಇವತ್ತು ಬ್ರೇಕ್ ಮಾಡಿ ಪದ್ಮರಾಜ್ ಪೂಜಾರಿ ಅವರು ಖಂಡಿತವಾಗಿ ಒಂದು ಗೆಲ್ಲುವ ಒಂದು ವಿಶ್ವಾಸದೊಂದಿಗೆ ಈ ಜಿಲ್ಲೆಯಲ್ಲಿ ಒಂದು Congress ಸಿನ ಆಶಾಕಿರಣವಾಗಿ ಅವರು ಇವತ್ತು ಹೊರಹೊಮ್ಮಿದ್ದಾರೆಂದು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಧಾರ್ಮಿಕ, ಸಾಮಾಜಿಕ ಹಾಗೂ ರಾಜಕೀಯ ರಂಗದಲ್ಲಿ ವಿಶೇಷವಾದ ಸೇವೆಯನ್ನು ಸಲ್ಲಿಸಿದಂಥ ಪದ್ಮರಾಜ್ ಆರ್ ಪೂಜಾರಿ ಅವರು ನಮ್ಮ ನಿಮ್ಮೆಲ್ಲರ Congress ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ ಎಂಬುದು ನಮಗೆಲ್ಲರಿಗೂ ಒಂದು ಸಂತಸದ ಸುದ್ದಿ. BJP ಯ ಅಭ್ಯರ್ಥಿ ಅವರಿಗೆ ಅಭಿವೃದ್ಧಿಯ ನೀವು ಏನ್ ಮಾಡಿದ್ದೀರಿ ಅಂತ ಹೇಳಿದ್ರೆ ಏನು ಗೊತ್ತಿಲ್ಲ. ಅಭಿವೃದ್ಧಿ ಏನ್ ಮಾಡಿದ್ದೀರಿ ಅಂದ್ರೆ ಮನೆ ಮನೆಗೆ ನೀರು ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಮನೆ ಮನೆಗೆ ನೀರು ಕೊಡ್ತೇನೆ, ಇದು ಚೊಂಬಲ್ಲಿ ನೀರು ಕೊಟ್ಟದೆ ಅವರು. ದಕ್ಷಿಣ Kannada ಜಿಲ್ಲೆಗೆ ಚೊಂಬು ಕೊಟ್ಟಿದ್ದೇವೆ ಅಂತ ಅವರಿಗೆ ಗೊತ್ತಿದೆ. ಅದಕ್ಕಾಗಿ BJP ತನ್ನ ವೈಫಲ್ಯತೆಯನ್ನು ಮರೆಮಾಚಲು ತನ್ನ ಅಭ್ಯರ್ಥಿಯನ್ನೇ ಬದಲಾಯಿಸಿದೆ. ಯಾವ ರೀತಿ ನನಗೆ ನೀವು ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದೀರಿ, ನಿಮ್ಮ ಮನೆ ಮಗನಾಗಿ ನಮ್ಮನ್ನು ಹರಸಿದ್ದೀರಿ, ಅದಕ್ಕಿಂತ ಹೆಚ್ಚಿನ ಪ್ರೀತಿಯನ್ನು ಪದ್ಮರಾಜ್ ಪೂಜಾರಿ ಅವರಿಗೆ ತೋರಿಸಿ ಅವರನ್ನು ಪ್ರಚಂಡ ಬಹುಮತದಿಂದ ಜಯಗಳಿಸಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಂಡು.
ನಿಕ್ಲು ಏರು ರಾಷ್ಟ್ರ ಪ್ರೇಮಿ ರಾಷ್ಟ್ರದ್ರೋಹಿ ಪನಿಯರ ನಿಕ್ಲೆಗೆ ಈ ಸರ್ಟಿಫಿಕೇಟ್ ಕೊರ್ಪಿನಂಚಿನ ಅಧಿಕಾರ ಏರ್ ಕೊಡ್ತೇರು. ಕುಡಲ ಒಂಜಿ ಹೆಜ್ಜೆ ದುಂಬು ಪೋದು ಪನೊಂದುಲೇರು ಈ ಚುನಾವಣೆ ಹಿಂದುತ್ವದ ಚುನಾವಣೆ ಪಂಡದು. ಯಾನ್ ನಿಖಲ್ನ ಮುಖಾಂತರ ಆಗ್ಲಿ ಪನೊಂದುಲ್ಲ, ನಿಕ್ಲಿನ ಹಿಂದುತ್ವ ಅತ್ತೆ ಎಂಕಲ್ನ ಹಿಂದುತ್ವ, ಎಂಕಲ್ನ ಹಿಂದುತ್ವ ಎಂಕಲ್ನ ಅಪ್ಪೆಮ್ಮೆ ಎಂಕಲಿಗೆ ಪುಟುನಗನೇ ಕಲ್ಪಾದೇರು. ನಿಕ್ಲಡ ಎಂಕಲ್ ದಾಲ ಕಲ್ಪರೇಜ್. ಎಂಕಲ್ನ ಹಿಂದುತ್ವಡು ಜಾತಿ ಧರ್ಮ ದಾಲ ಭೇದ ಭಾವ ಇಜ್ಜಿ. ಜಾತಿ ಜಾತಿಲಿನ ಅಂಚ ಪುಡಪುನಂಚಿನ ಹಿಂದುತ್ವ ನಿಖಲ್ನ ಹಿಂದುತ್ವ, ಅಂಚಿನ ಹಿಂದುತ್ವ ಎಂಕ್ಲೆಗ್ ಬೊಡ್ಚಿ. ಅಲ್ತಂದೆ ನಿಕ್ಲಡ ಎಂಕುಲು ವಾ ಹಿಂದುತ್ವದ ತತ್ವಲ್ಲ ಎಂಕುಲು ಕೇನರೆ ನಿಕ್ಲನ ಎಂಕುಲು ಸಿದ್ಧ ಇಚ್ಛ. ಇಂದು BJP ಕೊರ್ತಿನ ಅಂಚಿನ ಈ ಕರ್ನಾಟಕ ರಾಜ್ಯಗೊಂದು ಕೊರ್ತಿನ.
ನಮ್ಮ ಅಭ್ಯರ್ಥಿ ಇಡೀ ದಕ್ಷಿಣ Kannada ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ರೋಮಾಂಚನವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ನಮ್ಮ ಪದ್ಮರಾಜ್ ಪೂಜಾರಿ ಅವರೇ, ಈ ಒಂದು ಬೃಹತ್ ಮೆರವಣಿಗೆ ಸಭೆ ಖಂಡಿತವಾಗಿಯೂ ಇದು ಒಂದು ದಿಕ್ಸೂಚಿ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದು ಕ್ಷೇತ್ರದಿಂದ ನಮ್ಮ ಪಾರ್ಲಿಮೆಂಟ್ ಸದಸ್ಯರನ್ನ ಆಯ್ಕೆ ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ಉತ್ಸಾಹನೇ ನಮಗೆ ಎದ್ದು ತೋರಿಸ್ತಾ ಇದೆ. ಈ ಚುನಾವಣೆಯಲ್ಲಿ ನಾವು ತಯಾರಾಗಿದ್ದೇವೆ, ಗೆಲ್ಲೋದಕ್ಕೆ ತಯಾರಾಗಿದ್ದೇವೆ, ಈ ಕ್ಷೇತ್ರವನ್ನ ಮತ್ತೆ Congress ಇನ ಕೈಗೆ ತಗೊಳ್ತಕ್ಕಂಥದ್ದಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ ಅಂತ ಇವತ್ತು ಈ ಕಾರ್ಯಕ್ರಮ ತೋರಿಸ್ತಾ ಇದೆ. ಏನು ಕಳೆದ 30 ವರ್ಷಕ್ಕಿಂತ ಹೆಚ್ಚಿನ ಸಮಯದಿಂದ ನಾವು Congress ಪಕ್ಷ ಗೆದ್ದಿಲ್ಲ. ಆ ಒಂದು ಟ್ರ್ಯಾಕ್ ರೆಕಾರ್ಡ್ ಅನ್ನ ಬದಲಾವಣೆ ಆಗ್ತಕ್ಕಂಥ ಎಲ್ಲ ಒಂದು ನಮ್ಗೆ ಮಾಹಿತಿ ಇವತ್ತು ಸಿಗ್ತಾ ಇದೆ. Congress ಪಕ್ಷ ಮತ್ತೆ ಈ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥದ್ದಕ್ಕೆ ಇವತ್ತಿನ ದಿವಸ ವಾತಾವರಣ ನಿರ್ಮಾಣ ಆಗಿದೆ.
ಭಾರತೀಯ ಜನತಾ ಪಕ್ಷದವರಿಗೆ ಇವತ್ತು ಭಯ ಸೃಷ್ಟಿಯಾಗಿದೆ.
ನಿಗಲು ಪ್ರೀತಿಯ ಸ್ವಾಗತ ಮಲ್ತದೆ. ಇನಿ ಒಂಜಿ ನನ್ನ ಎನ್ನ ಸಹೋದರ ಸಮಾನ ಬಂಡಿನಂಚಿನ ಇನಾಯತ್ ಅಲಿ ಆರ್ನ ನೇತೃತ್ವಡು ಈ ಒಂಜಿ ಇನ್ನಿತ್ತ ಒಂಜಿ ಪ್ರಚಾರ ಸಭೆನ ನಿಗುಲು ಆಯೋಜನೆ ಮಲ್ತಾರತ್ತ. ಒಂದು ಖಂಡಿತವಾದ್ಲ ದುಂಬೆ ಚಳಿ ಕುಲ್ಲುದಿತ್ತನೆ ಇನಿ ನಾಲ್ ನಾಲ್ ಬಂದೇರಿ ರಗ್ಗಲ ಮಗ್ಳಿಗೆ ಬೋಡಾವು ಖಂಡಿತವಾದ್ಲ. ಬೇತೆ ಬೇತೆ ಜಾತಿ ಧರ್ಮದಗಳು ಪರಸ್ಪರ ಗೌರವ ಕೊರಂದು ಈ ಸಾಮರಸ್ಯದ ಗತವೈಭವ ಇತ್ತಿನಂಚಿನ ಜಿಲ್ಲಾ ನಮ್ಮ ದಕ್ಷಿಣ Kannada ಜಿಲ್ಲೆ ಆದಿತ್ತಿನಕ್ಕೆ ಕೊಡಲಿ ಪೆಟ್ಟು ಕೊರ್ದು ಮೂಲು ಅಪಪ್ರಚಾರ ಮಲ್ತದೆ ಅಧಿಕಾರಕ್ಕೆ ಬತ್ತೀನಿ ಬಂಡ BJP ಪಕ್ಷ. ನಿಗುಲು ಅಧಿಕಾರಕ್ಕೆ ಬರ್ತಾರತ್ತ ಸ್ವಾಮಿ. ನಿಗುಲು ಇನಿ 33 ವರ್ಷಡು ನಿಗುಲು ಮಲ್ತಿನ ಸಾಧನೆ ಒಂಜಾಂಡರ್ಲ ಪನ್ಲೆ ಪಣ್ಣಗ ನಮ್ಮ ಒಂಜನೆ ತಿಂಗಳಿಂಚಿ ಕೇನಂದುಳ್ಳ ಮೊಗಳ್ಡ ಉತ್ತರ ಇಜ್ಜಿ. ಜನಕ್ಲೆನ ಜಾತಿ ಧರ್ಮದ ನಡುಟು ವಿಷ ಬೀಜ ಬಿತ್ತದು ಇನಿ ಒಂಜಿ ಕಂದಕನೆ ಉಂಟು ಮಲ್ತದೆ. ಒಂಜಾತ ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೂ ಸೇರಿನ ನೆನಪುದಿಲೆ, ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೂ ಸೇರಿನ ಒವ್ವೇ ಜಾತಿದ ವಿಚಾರ ಪನ್ಪುಜಿ, ಒವ್ವೇ ಧರ್ಮದ ವಿಚಾರ ಪನ್ಪುಜಿ. ಬಡವೆರ್ನ ಜೋಕ್ಲೆನೆ ಕಾನೂನು ಬಾಹಿರ ಬೇಲೆಗೆ ಅಥವಾ ನಮ್ಮ ಸಂವಿಧಾನದ ವಿರುದ್ಧ ಬೇಲೆಗೆ ಪ್ರಚೋದನೆ ಮಲ್ತದೆ. ಆ ಜೋಕುಲು ಒಂಜಿ ಜೈಲು ಸೇರಿನ ಇಜಿನ ಕೋರ್ಟ್ ಲೆಕ್ಕ ಮಲ್ತೀನಿ, ಇಜಿಂಡ ಪೆಟ್ಟಾದ ಆಸ್ಪತ್ರೆಗೆ ಜೆಪ್ಪು ಲೆಕ್ಕ ಐನಿ, ಇಜಿನ ಕೊಲೆಗೀಡಾದ ಒಂಜಾತ ಇಲ್ಲನ ಅನಾಥ ಮಲ್ತಿನೇ BJP ಪಕ್ಷದ ಸಾಧನೆ ಅಂದು ನಮ್ಮ ಇನಿ ಪನೋಡು ಆಪುಂಡು ಬಂದುಲ.